ನಮಸ್ಕಾರ, welcome to YOYO T V Kannada. ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಮತ್ತು ಶಿಶುವಿನ ಮರಣ ಪ್ರಕರಣ ಇಡೀ ರಾಜ್ಯದ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಹಜವಾಗಿ ಸಾವಾಯ್ತು ಅಂದ್ಕೊಂಡ್ರೆ ಓಕೆ, ಇದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರು ಬಾಣಂತಿಯರ ಸಾವು ಸಣ್ಣ ವಿಚಾರವೇನೂ ಅಲ್ಲ. ಹೀಗಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ವಿರೋಧ ಪಕ್ಷಗಳು ಹಾಗೂ ಸಾರ್ವಜನಿಕರು ಇಡೀ ಇಡೀ ಶಾಪವನ್ನು ಕೂಡ ಹಾಕ್ತಿದ್ದಾರೆ. ಹೌದು, ಈ ಸರಣಿ ಸಾವಿನ ವಿಚಾರಕ್ಕೆ ರಾಜ್ಯದ ಜನರಿಗೆ ಉತ್ತರ ಬೇಕಾಗಿದೆ. ಇವರನ್ನ ಕಳೆದುಕೊಂಡ ಕುಟುಂಬಸ್ಥರಿಗೆ ನ್ಯಾಯ ಬೇಕಾಗಿದೆ. ತಾಯಿಯನ್ನ ಕಳೆದುಕೊಂಡ ಪುಟ್ಟ ಹಸುಗೂಸಿಗೆ ಸಾಂತ್ವನ ಬೇಕಾಗಿದೆ. ಇದಕ್ಕೆಲ್ಲವೂ ಈಗ ಕಾಂಗ್ರೆಸ್ ಮಾತನಾಡಲೇಬೇಕು. ಆರೋಗ್ಯ ಇಲಾಖೆಯ ಜಾಗೃತಿಯನ್ನ ಸದ್ಯದ ಆರೋಗ್ಯ ಸಚಿವರು ಮರೆತು ಕೂತಿದ್ದಾರಾ? ಇದೆಲ್ಲ ನಡೆದಿದ್ದು ಹೇಗೆ ಎಂಬುದು ತಿಳಿಯಲೇಬೇಕಾಗಿದೆ. ಸಂಪುಟ ಸಭೆ ಬಳಿಕ ಸಚಿವ ಎಚ್ ಕೆ ಪಾಟೀಲ್ ಅವರು ಪ್ರತಿಕ್ರಿಯಿಸಿದ್ದು, ಔಷಧ ನಿಯಂತ್ರಣ ಇಲಾಖೆ ಹಾಗೂ ಆಹಾರ ಸುರಕ್ಷತೆ ಗುಣಮಟ್ಟ ಇಲಾಖೆಗಳನ್ನ ವಿಲೀನಗೊಳಿಸಲು ಸಂಪುಟ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ತೀರ್ಮಾನ ಕೈಗೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ಅಲ್ಲದೆ ಸಿಎಂ ಸಿದ್ದರಾಮಯ್ಯ ಅವರು ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಾಗಿ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆ ನೀಡಿದ್ದು, ಇಲಾಖೆಗಳ ವಿಲೀನ ಬಳ್ಳಾರಿ ವಿಚಾರಕ್ಕೆ ನೇರವಾಗಿ ಸಂಬಂಧ ಇಲ್ಲ. ಔಷಧ ನಿಯಂತ್ರಣ ಇಲಾಖೆ ಹಾಗೂ ಆಹಾರ ಸುರಕ್ಷತಾ ಎರಡು ಇಲಾಖೆಗಳ ವಿಲೀನ ಕುರಿತು ಎರಡು ತಿಂಗಳುಗಳಿಂದ ಚರ್ಚೆ ನಡೆಯುತ್ತಿತ್ತು ಎಂದು ಹೇಳಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಮಾತನಾಡಿ, ರಾಜ್ಯ ಸರ್ಕಾರ ನ್ಯಾಯಾಂಗ ತನಿಖೆಗೆ ಆದೇಶಿಸಬೇಕು, ಮಹಿಳೆಯರ ಕುಟುಂಬಗಳಿಗೆ ಪರಿಹಾರವನ್ನ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಆಗಿದ್ರು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಬಳ್ಳಾರಿಗೆ ಭೇಟಿ ಕೊಟ್ಟಿಲ್ಲ, ಇದು ದುರ್ದೈವ ಎಂದಿದ್ದಾರೆ. ಕಳಪೆ ಔಷಧಿಗಳನ್ನ ಖರೀದಿಸಿದವರು ಮತ್ತು ಆಸ್ಪತ್ರೆಯಲ್ಲಿನ ಸಾವುಗಳನ್ನ ಮುಚ್ಚಿ ಹಾಕಲು ಯತ್ನಿಸಿದವರನ್ನ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಎಂದಿದ್ದಾರೆ. ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಮರೆತಿದೆ. ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ಮಾಡಲು ಮುಖ್ಯಮಂತ್ರಿ ಹೊರಟ್ರೆ ಜನ ಕಲ್ಯಾಣ ಸಮಾವೇಶವೊಂದು ಹೆಸರನ್ನ ಬದಲಿಸಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಜನ ಕಲ್ಯಾಣ ಸಮಾವೇಶ ಇರಲಿ, ರಾಜ್ಯದ ಪರಿಸ್ಥಿತಿ ಏನು ಎಂದು ಮುಖ್ಯಮಂತ್ರಿ ಗಮನಿಸಬೇಕು ಎಂದು ವಿಜಯೇಂದ್ರ ಅವರು ಒತ್ತಾಯಿಸಿದ್ದಾರೆ. ಒಟ್ಟಾರೆ ವಿರೋಧ ಪಕ್ಷಕ್ಕೆ ಕಾಂಗ್ರೆಸ್ ಅನ್ನ ಅಲುಗಾಡಿಸಲು ಒಂದಸ್ತ್ರ ಬೇಕು. ಆದ್ರೆ ಈ ಮಧ್ಯೆ ಒದ್ದಾಡುವ ಮಧ್ಯಮ ವರ್ಗದ ಜನರ ಗೋಳು ಕೇಳೋರು ಯಾರು? ಈ ತರಹದ ಘಟನೆಗಳು ಈಗ ಮೊದಲ ಬಾರಿಗೆ ನಡೆಯುತ್ತಿಲ್ಲ, ಆಗಾಗ ನಡೆಯುತ್ತಲೇ ಇರ್ತವೆ. ಅದನ್ನ ಸರ್ಕಾರಗಳು ಮರೆಸುತ್ತವೆ. ಇಂತಹ ಘಟನೆಗಳಿಂದ ಅನಾಹುತವಾಗುವ ಕುಟುಂಬಗಳಿಗೆ ಪರಿಹಾರ ಮೂಗಿಗೆ ತುಪ್ಪ ಒರೆಸಿದಂತೆ ಮಾತ್ರ ಎಂಬುದು ಕೆಲವರ ಅಭಿಪ್ರಾಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.